ಈ ಥರದ ಸಾಕಷ್ಟು ಸಚಿವರಿದ್ದಾರೆ, MLAಗಳಿದ್ದಾರೆ, ಅವ್ರ ಕಣ್ಣಿಗೆ ಇವೆಲ್ಲ ಕಾಣ್ತಿಲ್ವಾ ಸರ್?
ಈ ಒಂದು 36 ಜನ ಯಾರು SC ಯಿಂದ ಗೆದ್ದು ಬಂದಿದ್ದಾರೆ ಮೀಸಲು ಕ್ಷೇತ್ರ, 15 ಜನ ST ಇಂದ ಮೀಸಲು ಕ್ಷೇತ್ರ ಗೆದ್ದು ಬಂದಿದ್ದಾರೆ. ಇವರೆಲ್ಲ ಬಂಡವಾಳಶಾಹಿಗಳ ಪರವಾಗಿ, ಮನುವಾದ ಮತ್ತು ಹಿಂದುತ್ವದ ಪರವಾಗಿ, ಸ್ವಾರ್ಥದ ಪರವಾಗಿರೋ ವ್ಯಕ್ತಿಗಳು. ಇವರು ಬೈ ಚಾನ್ಸ್ ಆಗಿ ದಲಿತನ ಆದಿವಾಸಿಗಳು ಆಗ ಹುಟ್ಟಿರಬಹುದು, ಆದ್ರೆ ಬೈ ಚಾಯ್ಸ್ ಆಗಿ ಆಯ್ಕೆಯಿಂದ ಈ ವ್ಯವಸ್ಥೆಗೆ ಗುಲಾಮರಾಗಿರೋರು, ಚಮಚಗಳಾಗಿರೋರು. ಇವರು ಗುಪ್ಚುಪ್ ಆಗಿದ್ದಾರೆ. ಈ ಅನ್ಯಾಯ ಆದ್ರೂ ಗುಪ್ಚುಪ್ ಅಷ್ಟೇ ಅಲ್ಲದೆ HC Mahadevappa ಅವರು ಮತ್ತೆ ಅನೇಕರು ಅದರ ಉದ್ದೇಶಪೂರ್ವಕ ಪಾಲ್ಗೊಂಡು ಇದು ಒಂದು ರೀತಿ SC SP TSP ದುಡ್ಡನ್ನು ತಗೋಬಹುದು ಅನ್ನೋದು ಸಮರ್ಥಿಸ್ಕೊಂತಾರೆ. ಸಿದ್ದರಾಮಯ್ಯನವರು ಹೇಳ್ಬೋದು ಬಿಜೆಪಿ ಸಂವಿಧಾನ ವಿರೋಧಿ, ದಿನನಿತ್ಯದ ನಡವಳಿಕೆ ಸಿದ್ದರಾಮಯ್ಯನವರು ಸಂವಿಧಾನ ವಿರೋಧಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಿದ್ದರಾಮಯ್ಯನವರು ರಾತ್ರಿ ನಿದ್ದೆ ಕೆಡಿಸೋರು ಯಾರಾದರೂ ಇದ್ರೆ ಅದು ನಮ್ಮ ಸಮಾನತಾವಾದಿಗಳೇ. ನಾವೆಲ್ಲ ಸಮಾನತಾವಾದಿಗಳು. ಇವತ್ತಿನ ದಿನ ಆಗಸ್ಟ್ 28 ದೊಡ್ಡ ಹೋರಾಟ ಹಮ್ಮಿಕೊಂಡಿದ್ದೀವಿ. ನಾನು ಬರ್ತೀನಿ, ನೀವು ಬನ್ನಿ, ಜೊತೆಗೆ ಸೇರಿ.
ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದೇ ತಿಂಗಳು 28ರಂದು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶವನ್ನ ಬೆಂಗಳೂರಲ್ಲಿ ಮಾಡ್ತಾ ಇರುವಂಥದ್ದು. ಈ ಕುರಿತು ವಿಷಯ ಕುರಿತು ನಮ್ಮ ಜೊತೆ ಮಾತನಾಡ್ತಾ ಹೋಗ್ತಾ ನಟರಂತ ಅಹಿಂಸಾ ಚೇತನ್ ಇದ್ರು, ಮಾತನಾಡ್ಸೋಣ. ಸರ್, ಮೊದಲಿಗೆ ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ಪ್ರತಿಭಟನೆ ಯಾವ ಥರ ಇರ್ತದೆ, ಯಾವ ಥರ ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ದೀರಿ ಸರ್?
ಕರ್ನಾಟಕದ ಅಹಿಂದ ಸಂಘಟನೆಗಳ ಒಕ್ಕೂಟ ಆಗಸ್ಟ್ 28 ಇದೇ ಬುಧವಾರ, ಬರ್ತಾ ಇರೋ ಬುಧವಾರ, ಅದನ್ನು ಫ್ರೀಡಮ್ ಪಾರ್ಕ್ನಲ್ಲಿ 11 ಗಂಟೆಯಲ್ಲಿ ಕಾಂಗ್ರೆಸ್ ಹಠಾವ್ ದಲಿತ್ ಬಚಾವ್ ಅಂತ ಬಹಳ ಒಂದು ಅಗತ್ಯ ಇರೋ, ಅರ್ಥಪೂರ್ಣವಾಗಿರೋ, ನ್ಯಾಯದ ಪರವಾಗಿರೋ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ನಾನು ಕೂಡ ಅದರಲ್ಲಿ ಸೇರ್ತಾ ಇದ್ದೀನಿ. ಕರ್ನಾಟಕದ ಮೂಲ ಮೂಲೆಗೆ ತಲುಪಿಸ್ತಾ ಇದ್ದೀವಿ. ಈ ಸರ್ಕಾರಗಳು ಏನು ಮಾಡ್ತಾ ಇದೆ ಅಂದರೆ, ಏನು ನ್ಯಾಯದ ಪರವಾಗಿರಬೇಕಾಗಿರೋ ಸರ್ಕಾರಗಳು, ಅದು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಅವರು ಈ ಅನ್ಯಾಯ ವ್ಯವಸ್ಥೆನ ಅವರ ಸ್ವಾರ್ಥಕ್ಕೋಸ್ಕರ ಗಟ್ಟಿಗೊಳ್ತಾ ಇದ್ದಾರೆ. ಅಂದರೆ ಯಾರ ಮೇಲೆ ಜಾಸ್ತಿ ಒತ್ತಡ ಆಗ್ತಾ ಇದ್ದಾರೆ ಅಂದರೆ ಬಡವರು, ದಲಿತರು, ಆದಿವಾಸಿಗಳು, ಶೂದ್ರರು, ಹಿಂದುಳಿದವರು, ಈ ಸಮುದಾಯಗಳ ಮೇಲೆ, ಆ ಶಿಕ್ಷಣ ವಂಚಿತರು, ಈ ಸಮುದಾಯಗಳ ಮೇಲೆ ಅವ್ರನ್ನ ಬೆಳೆಸೋದು ಬಿಟ್ಟು, ಅವ್ರನ್ನ ಒಂದು ಸಮಸಮಾಜವಾದ ಘನತೆ, ಆರ್ಥಿಕತೆ, ಒಂದು ನ್ಯಾಯ ಒದಗಿಸೋದು ಬಿಟ್ಟು ಈ ಸಮಾಜದ ಹಣನ ಕಿತ್ತು ಅವರ ತ್ಯಾಪೆ ಹಚ್ಚ ಸ್ಕೀಮ್ಗಳು ಬಳಸ್ತಾ ಇದ್ದಾರೆ. ಈ ಸಮಾಜಗಳನ್ನ ಇವಾಗ ಅಟ್ರಾಸಿಟಿಗಳು ಕೂಡ BJPಗಳಿಗಿಂತ ಈ ಒಂದು ವರ್ಷದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ SC ST ಮೇಲೆ ಅಟ್ರಾಸಿಟಿಗಳು ಹೆಚ್ಚಾಗಿದೆ ಅಂತ ನಮಗೆ ಅಂಕಿಅಂಶಗಳು ಬರ್ತಾ ಇದೆ. ಈ ಸಮುದಾಯಗಳನ್ನ PTCL ಅನ್ನೋ ಭೂಮಿ ವಿಚಾರದಲ್ಲಿ ದಲಿತರು ಭೂಮಿ ರಹಿತ ವರ್ಗ, ಆದಿವಾಸಿ ಭೂಮಿನಲ್ಲಿ ಕಾಡಲ್ಲಿ ಬದುಕ್ತಾರೆ. ಈ ವರ್ಗ ಭೂಮಿ ಹೆಂಗೆ ಒದಗಿಸ್ಬೇಕು, ಅದನ್ನು ಜಾರಿಗೊಳ್ಳಬೇಕು ಅನ್ನೋದು ಬಿಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯನೇ, ನಾನು ಇವತ್ತು ಮೈಸೂರಿನಲ್ಲಿದ್ದೀನಿ, ಮೂಡಾ ಹಗರಣದಲ್ಲಿ ಅವ್ರು ಮೂಲತಃ ದಲಿತರ ಭೂಮಿನೇ ಅವ್ರು ಒಂದು ಎಲ್ಲೋ ಒಂದು ಕಡೆ ಬೇರೆ ಬೇರೆ ಕಾರಣಗಳಿಂದ ಅವ್ರ ಮೇಲೆ ಒಂದು ಆರೋಪಗಳಿದೆ, ಅದನ್ನು ಒಂದು ಭ್ರಷ್ಟಾಚಾರ ಅಥವಾ ಈ ಒಂದು ಇನ್ಸೈಡರ್ ಟ್ರೇಡಿಂಗ್ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ. ಸೊ ಈ ಇಡೀ ವ್ಯವಸ್ಥೆ ಒಂದು ಶೋಷಿತರ ವಿರುದ್ಧ. ಆದರೆ ಯಾವ ಪಕ್ಷನೂ ಶೋಷಿತರ ಪರ ಇಲ್ಲ. ಎಲ್ಲರೂ ಅವ್ರ ವೆಸ್ಟೆಡ್ ಇಂಟ್ರೆಸ್ಟ್ ಪರವಾಗಿ ನಿಂತಿದ್ದಾರೆ, ಪ್ರಬಲ ಸಮುದಾಯಗಳ ಪರವಾಗಿದ್ದಾರೆ, ಭೂಮಾಲೀಕರ ಪರ, ಈ ಕಾರ್ಪೊರೇಟ್ ಸೆಕ್ಟರ್ ಪರವಾಗಿ ನಿಂತಿದ್ದಾರೆ. ಯಾರಾದರೂ ಮುಖ್ಯವಾಗಿ ಸಿದ್ದರಾಮಯ್ಯ ಸರ್ಕಾರ, ಅದರ ಜೊತೆ ಕಾಂಗ್ರೆಸ್, BJP, JDS ಎಲ್ಲ ಅಸಮಾನತೆ, ಮನುವಾದ, ಹಿಂದುತ್ವ, ಬಂಡವಾಳಶಾಹಿ, ಪುರುಷ ಪ್ರಧಾನ ವ್ಯವಸ್ಥೆ ವಿರುದ್ಧ ಯಾರಾದರೂ ಇದ್ದರೆ ಅದು ನಮ್ಮ ನೀಲಿ ಜೆಂಡಾ, ನಮ್ಮ ಅಂಬೇಡ್ಕರ್ವಾದಿ, ಪೆರಿಯಾರ್ವಾದಿ, ನಮ್ಮ ಸಮಾನತಾವಾದಿಗಳು, ಈ ದಲಿತ ಸಂಘಟನೆಗಳು, ಆದಿವಾಸಿ ಸಂಘಟನೆಗಳು, ರೈತರು, ಕಾರ್ಮಿಕರು, ಮಹಿಳೆಯರು ಎಲ್ಲರೂ ಕನ್ನಡ ಪರ, ಎಲ್ಲರೂ ಒಗ್ಗಟ್ಟಾಗಿ ಪ್ರಗತಿಪರರು. ನಾವು ಇವತ್ತು 28ನೇ ತಾರೀಕು ಪರವಾಗಿ ನಾವು ಒಂದು ದೊಡ್ಡ ಹೋರಾಟ ನಿಂತ್ಕೊಂಡಿದ್ದೀವಿ. ಜ್ಞಾಪಕ ಇಟ್ಕೊಳ್ಳಿ, ಯಾವ್ದಾದ್ರು ಬದಲಾವಣೆ ಆಗಿದೆ ಅಂದರೆ ಮೇಲಿಂದ ಮಾಡೋ ದಯಾದಾನ ದಾಕ್ಷಿಣ್ಯದಿಂದ ಅಲ್ಲ, ತಳಮಟ್ಟದ ಚಳುವಳಿ ಹೋರಾಟದಿಂದ ಅನ್ನೋದು ಭಾಳ ಮುಖ್ಯ. ಇವತ್ತಿನ ದಿನ ದಲಿತ ಸಂಘಟನೆಗಳು ಭಾಳ ಗಟ್ಟಿಯಾಗಿದ್ದಾರೆ. ನಿಜವಾದ ಸಿದ್ಧಾಂತ ಇರೋರು ನಮ್ಮ ಮುಖ್ಯ ಇದೆ. ನಮ್ಮವರಂದರೆ ಯಾವ ಸಮುದಾಯದವ್ರು ನಮ್ಮವರಲ್ಲ, ಯಾರು ನಮ್ಮ ಸಮಾಜದ ಕನಸನ್ನು ಅಳವಡಿಸ್ಕೊಂಡು ಅದರ ತಕ್ಕಂತೆ ನಡೀತಾರಲ್ಲ ಅವರು ನಮ್ಮವರು. ಸಂವಿಧಾನ ಪೀಠಿಕೆ ನಾವು ಎತ್ತಿಡ್ತಾ ಇರೋದು. ಸಿದ್ದರಾಮಯ್ಯನವ್ರು ಹೇಳ್ಬೋದು BJP ಸಂವಿಧಾನ ವಿರೋಧಿ, ದಿನನಿತ್ಯದ ನಡವಳಿಕೆ ಸಿದ್ದರಾಮಯ್ಯನವರು ಸಂವಿಧಾನ ವಿರೋಧಿ ಮಾಡ್ತಾ ಇದ್ದಾರೆ. ಅದು ಒಂದು ಧರ್ಮ ನಿರಪೇಕ್ಷತೆ ವಿರುದ್ಧ, ಅದು ಒಂದು ನ್ಯಾಯದ ವಿರುದ್ಧ, ಅದು ಒಂದು ವೈಜ್ಞಾನಿಕತೆಯ ಮನಸ್ಥಿತಿ ವಿರುದ್ಧ, ಅದು ಒಂದು ಸಮಾಜ ವ್ಯವಸ್ಥೆ ವಿರುದ್ಧ. ಸೊ ಆ ನಿಟ್ಟಿನಲ್ಲಿ ನಮಗೊಂದು ಪರಿವರ್ತನೆ ಬೇಕು. ಆ ಕಾರಣಕ್ಕೆ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಿಂದ ಬದಲಾವಣೆ ಖಂಡಿತ ಆಗುತ್ತೆ, ಜಾಗೃತಿ ಖಂಡಿತ ಆಗುತ್ತೆ, ನಮ್ಮ ದಲಿತರ, ಆದಿವಾಸಿ, ಶೂದ್ರ, ಸಮಾನತಾವಾದಿಗಳಿಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ ನಮಗೆ.
ಸರ್, ಈಗ ದಲಿತರು ಸಾಕಷ್ಟು ಸಚಿವರಿದ್ದಾರೆ, MLAಗಳಿದ್ದಾರೆ, ಅವ್ರ ಕಣ್ಣಿಗೆ ಇವೆಲ್ಲ ಕಾಣ್ತಿಲ್ವಾ ಸರ್?
ಈ ಒಂದು 36 ಜನ ಯಾರು SC ಯಿಂದ ಗೆದ್ದು ಬಂದಿದ್ದಾರೆ ಮೀಸಲು ಕ್ಷೇತ್ರ, 15 ಜನ ST ಯಿಂದ ಮೀಸಲು ಕ್ಷೇತ್ರ ಗೆದ್ದು ಬಂದಿದ್ದಾರೆ. ಇವರೆಲ್ಲ ಬಂಡವಾಳಶಾಹಿಗಳ ಪರವಾಗಿ, ಮನುವಾದ ಮತ್ತು ಹಿಂದುತ್ವದ ಪರವಾಗಿ, ಸ್ವಾರ್ಥದ ಪರವಾಗಿರೋ ವ್ಯಕ್ತಿಗಳು. ಇವರು ಬೈ ಚಾನ್ಸ್ ಆಗಿ ದಲಿತನ ಆದಿವಾಸಿಗಳು ಆಗ ಹುಟ್ಟಿರಬಹುದು, ಆದರೆ ಬೈ ಚಾಯ್ಸ್ ಆಗಿ ಆಯ್ಕೆಯಿಂದ ಈ ವ್ಯವಸ್ಥೆಗೆ ಗುಲಾಮರಾಗಿರೋರು, ಚಮಚಗಳಾಗಿರೋರು. ಇವರು ಗುಪ್ಚುಪ್ಪಾಗಿದ್ದಾರೆ ಈ ಅನ್ಯಾಯ ಆದ್ರೂ. ಗುಪ್ಚುಪ್ ಅಷ್ಟೇ ಅಲ್ಲದೆ HC Mahadevappa ಅವರು ಮತ್ತು ಅನೇಕರು ಅದರ ಉದ್ದೇಶಪೂರ್ವಕವಾಗಿ ಪಾಲ್ಗೊಂಡು ಇದು ಒಂದು ರೀತಿ SC SP TSP ದುಡ್ಡನ್ನು ತಗೋಬೋದು ಅನ್ನೋದು ಸಮರ್ಥಿಸ್ಕೊಂತಾರೆ. ಈ ಒಂದು 51 ಜನ ಯಾರಿದ್ದಾರೆ ಇವರೆಲ್ಲ ಸ್ವಾರ್ಥಿಗಳು. ಅದು ನಾವು ಹೇಳಿರೋದಲ್ಲ, ಅದು ಕಾಂಶಿರಾಮ್ ಅವರೇ ಚಮಚ ಅಂತ ಪದ ಬಳಸಿದ್ದು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಯಕ್ಕಿಂತ ಮುಂಚೆ ನಮಗೆ ಮೀಸಲು ಕ್ಷೇತ್ರದಿಂದ ಯಾವ ನ್ಯಾಯ ಸಿಗಲ್ಲ ಅಂತ ಅವರೇ ವ್ಯಕ್ತಪಡಿಸಿದ್ದು. ನಮಗೆ ಇವರೆಲ್ಲ ನಮ್ಮವರಲ್ಲ, ಇವರೆಲ್ಲ ಕಾಂಗ್ರೆಸ್, BJP, JDS ಸ್ವಾರ್ಥಿಗಳು ಅಧಿಕಾರಕ್ಕೆ. ನಮ್ಮವರಂದ್ರೆ ಯಾರು ಒಂದು ಸಮ ಸಮಾಜ, ನ್ಯಾಯ, ವೈಜ್ಞಾನಿಕತೆ ಪರವಾಗಿರ್ತಾರೋ, ನೀಲಿ ಜೆಂಡದವರು ಮತ್ತು ಒಂದು ರೀತಿ ದಲಿತರ, ಆದಿವಾಸಿ, ಶೂದ್ರರ ಬೆಳವಣಿಗೆ, ಸಮ ಸಮಾಜ, ಎಲ್ಲ ಸಮುದಾಯಗಳ ಪರವಾಗಿ ನಾವು ಎಲ್ಲ ಒಂದು ಸಮಾನತೆಗೋಸ್ಕರ, ಎಲ್ಲ ಆರ್ಥಿಕ ಸಮಾನತೆ, ಲಿಂಗ ಸಮಾನತೆ, ಜಾತಿಯ ಸಮಾನತೆ, ಭಾಷೆಯ ಸಮಾನತೆ, ಧಾರ್ಮಿಕ ಸಮಾನತೆ, ಉದ್ಯೋಗದ ಸಮಾನತೆ, ಎಲ್ಲ ಸಮಾನತೆ ಪರವಾಗಿ ನಾವು ನಿಂತಿದ್ದೀವಿ. ಅದನ್ನು ದೊಡ್ಡ ಮಟ್ಟಕ್ಕೆ ಶಕ್ತಿ ನಾವೇ. ಪ್ರತಿರೋಧ ಅಂದರೆ ಆರ್ ಅಶೋಕನ ದೊಡ್ಡ ವಿಪಕ್ಷದ ನಾಯಕ ಅಲ್ಲ, ಲೀಡರ್ ಆಫ್ ಅಪೋಸಿಷನ್ ಅಲ್ಲ. ಲೀಡರ್ ಆಫ್ ಅಪೋಸಿಷನ್ ಅನ್ನೋದಕ್ಕಿಂತ ನಿಜವಾಗ್ಲೂ ಸಿದ್ದರಾಮಯ್ಯನವರು ರಾತ್ರಿ ನಿದ್ದೆ ಕೆಡಿಸೋರು ಯಾರಾದರೂ ಇದ್ದರೆ ಅದು ನಮ್ಮ ಸಮಾನತಾವಾದಿಗಳೇ. ನಾವೆಲ್ಲ ಸಮಾನತಾವಾದಿಗಳು. ಇವತ್ತಿನ ದಿನ ಆಗಸ್ಟ್ 28 ದೊಡ್ಡ ಹೋರಾಟ ಹಮ್ಮಿಕೊಂಡಿದ್ದೀವಿ. ನಾನು ಬರ್ತೀನಿ, ನೀವು ಬನ್ನಿ, ಜೊತೆಗೆ ಸೇರಿ.
ಸರ್, ಈಗ ಸಿದ್ದರಾಮಯ್ಯನವರು ನನ್ನ ಅಹಿಂದ ನಾಯಕ ಅಂತ ಹೇಳ್ಕೊತಾರೆ ಒಂದ್ ಕಡೆ, ಕಾಂಗ್ರೆಸ್ ಇರೋದೇ ತಳ ಸಮುದಾಯಗಳನ್ನ ಎತ್ತೋದಕ್ಕೆ, ಅವರ ಬೆನ್ನೆಲುಬಾಗಿದ್ದೀವಿ ಅಂತ ಒಂದಷ್ಟು ಮಾತಾಡ್ತಾರೆ, ಎಲ್ಲ ಸುಳ್ಳಾಗ್ತಿದ್ಯಾ ಅಂತ.
ಖಂಡಿತ ನಡವಳಿಕೆನಲ್ಲಿ ಸುಳ್ಳು. ಮಾತು ಯಾರು ಬೇಕಾದ್ರೂ ಆಡ್ಬೋದು. ಈ ಮಾತನ್ನಾಡಿ ಒಂದು ರೀತಿ ಜನರಿಗೆ ಒಂದು ರೀತಿ ಒಂದು ಹೇಳೋದು, ಒಂದು ಕಣ್ಣಿಗೆ ಮಣ್ಣೆಡ್ಸಿರೋದು ಇವತ್ತಲ್ಲ, ನಿನ್ನೆಯಿಂದ ಅಲ್ಲ, 140 ವರ್ಷದಿಂದ ಕಾಂಗ್ರೆಸ್ ಮಾಡಿದ್ದಾರೆ. ಬಾಬಾ ಸಾಹೇಬರು ಸುಡ್ತಿರೋ ಮನೆ ಅಂತ ಕರೀತಾರೆ, ಯಾವತ್ತೂ ಕೂಡ ಅದಕ್ಕೆ ಜೊತೆ ಸೇರ್ಕೊಳ್ಳಲ್ಲ. ಪೆರಿಯಾರು ದೊಡ್ಡ ಮಟ್ಟ ದ್ರಾವಿಡ ಶಕ್ತಿ ಈ ಕಾಂಗ್ರೆಸ್ ವಿರುದ್ಧ ಕಟ್ಟಿ ಇದ್ದಿದ್ದು 20 ವರ್ಷ ಕಾಂಗ್ರೆಸ್ಸನ್ನು ತಮಿಳುನಾಡಿನಿಲ್ಲ ಯಾವತ್ತೂ ಬರ್ದೇ ಇರಂಗೆ 55 ವರ್ಷದಿಂದ ದ್ರಾವಿಡ ಶಕ್ತಿ ಬಂದಿದೆ. ದುರಂತ ಏನಂದ್ರೆ ಅದೇ DMK ಇವತ್ತು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಅದು ಬಹಳ ದುರಂತ. ಅದು ಒಂದು ರೀತಿ ಕಂಟ್ಯಾಮಿನೇಟ್ ಆಗಿ ಒಂದು ರೀತಿಯ ಡೈಲ್ಯೂಟ್ ಆಗ್ಬಿಟ್ಟಿದೆ. ಇವತ್ತು ಕರ್ನಾಟಕಕ್ಕೆ ಏನಾದ್ರು ದೊಡ್ಡ ಮಟ್ಟದ ಬದಲಾವಣೆ ಬರಬೇಕು, ಬೆಳವಣಿಗೆ ಬರಬೇಕು ಅಂದರೆ ಸಮಾನತವಾದಿಗಳಿಂದ ಮಾತ್ರ. ಅದು ಸಿದ್ದರಾಮಯ್ಯನವರು ಅಹಿಂದ ಅಂತ ಹೇಳ್ಕೊಳಕ್ಕೆ ಯಾವ ಯೋಗ್ಯತೆ ಇಲ್ಲ. ಸ್ವಜಾತಿವಾದ. ಅವ್ರು ಬಂದಿದ್ದ ತಕ್ಷಣ ಏನು ಮಾಡಿದ್ರು? ಹಾಲು ಮತದ ಕುರುಬರು, ನಮ್ಮ ಕುರುಬರ ವಿರುದ್ಧ ಅಲ್ಲ, ಕುರುಬರು ಅವರು ಕೂಡ ಒಂದು ಬಹುಜನರೇ. ಆದರೆ ಹಾಲು ಮತದ ಕುರುಬರು 4ನೇ ಸ್ಥಾನದ ಗೌಡ ಲಿಂಗಾಯತ್ ಬ್ರಾಹ್ಮಣರು ಆದ್ಮೇಲೆ ಅವ್ರು ಇರೋರ್ನ STಗೆ ಸೇರಿಸ್ಬೇಕು ಅಂತ ಶಿಫಾರಸು ಮಾಡಿದ್ದಾರೆ. ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ನಿಮ್ಮ ಜಾತಿಯವರೇ ಬೆಳಿಬೇಕಾ? ನಿಮ್ಮ ಜಾತಿಯವರೇ KASನಲ್ಲಿ ಸೇರ್ಕೋಬೇಕಾ? ನಿಮ್ಮ ಜಾತಿನ ಕುಲಪತಿಗಳಾಗಬೇಕಾ? ನೀವು ಹೋದ್ಸಲಿ ಮಾಡಿರೋದು ನೋಡಿದೀವಿ. ಆದರೆ ಅದು ಬಿಟ್ಟು SC ST ಮತಗಳು ಬೇಕು, ಗೆಲ್ಲಕ್ಕೆ ಮಾತ್ರ ದಲಿತರು ದೊಡ್ಡ ಸಂಖ್ಯೆಯಲ್ಲಿ ಮತ ಬೇಕು. ನ್ಯಾಯ ಒದಗಿಸಲ್ಲ. ನಿಮ್ಮನ್ನು ನಾವು ಯಾವುದೇ ಕಾರಣಕ್ಕೂ ನಂಬಲ್ಲ. ಯಾವ ಕರ್ನಾಟಕ ದೊಡ್ಡ ಮಟ್ಟದ ಬದಲಾವಣೆ ಆಗತ್ತೆ ಅಂದರೆ ದಲಿತರು, ಆದಿವಾಸಿ ಸಮಾನತಾವಾದಿಗಳು ದೊಡ್ಡ ಮಟ್ಟದ ಜಾಗೃತಿ ಮೂಡಿಸ್ಕೊಂಡು ಹೋರಾಟ ಮಾಡಿದಾಗ ಖಂಡಿತ ಒಂದು ಪರ್ಯಾಯ ಆಗತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಅವರೆಲ್ಲ ಅಸಮಾನತೆಯ ಶಕ್ತಿಗಳು. ಅವ್ರ ವಿರುದ್ಧ ನಾವು ಎಂದೆಂದಿಗೂ ನಿಂತ್ಕೊಂತೀವಿ.
Okay sir, thank you sir.
Thank you.
ಇದಿಷ್ಟು ಅಹಿಂಸಾ ಚೇತನ್ ಅವರು ಮಾತಾಗಿರುವಂಥ 28ನೇ ತಾರೀಕು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗ್ತಿದೆ. ನಾನು ಬರ್ತೀನಿ, ನೀವು ಬನ್ನಿ. ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದ ಎಚ್ಚರಿಕೆಯನ್ನು ಕೊಡಬೇಕು. ಸಾಕಷ್ಟು ನಮಗೆ ಅನ್ಯಾಯ ಆಗ್ತದೆ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಹಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.